ಮನಸ್ಸು ಮತ್ತು ದೇಹ ಒಂದೇ ನಾಣ್ಯದ ಎರಡು ಮುಖ ಇದ್ದಾಗೆ. ಯಾವಾಗಲೂ ಮನಸ್ಸು ದೇಹದ ಮೇಲೆ ಪ್ರಭಾವ ಬೀರ್ತಾ ಇರುತ್ತೆ. ದೇಹ ಮನಸ್ಸನ್ನು ನಿಯಂತ್ರಿಸೋದು ಬಹಳ ಅಪರೂಪ. ತುಂಬ ಹಸಿವಾದಾಗ ದೇಹ ಹೇಳುತ್ತೆ, ಎಷ್ಟೇ ಒಳ್ಳೆಯ ಭಾಷಣ ನಡೀತಾ ಇದ್ದರೂ, ಸಂಗೀತ ಕಾರ್ಯಕ್ರಮ ನಡೀತಾ ಇದ್ದರೂ ಕೇಳೋಕ್ಕಾಗಲ್ಲ, ವಿಪರೀತ ಹಸಿವು, ನಡೆ ಹೋಗೋಣ. ಆದರೆ ಮನಸ್ಸು ಹಾಗಲ್ಲ. ಸದಾ ಕಾಲ ನಿದ್ರೆ ಮಾಡೋವಾಗಲೂ ಮನಸ್ಸಿನ ಆಧಿಪತ್ಯವೇ ಬಹಳ ದೊಡ್ಡದಾಗಿರುತ್ತೆ. ಹಾಗಾಗಿ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧಿಸಬಹುದು. ಮನಸ್ಸೇ ಮಹದೇವ ಅನ್ನೋ ಕಾರಣಕ್ಕೆ ಹಿರಿಯರು ಯಾವ ಒಂದು ಸಲಹೆ ಕೊಟ್ಟಿದ್ದಾರೆ ಅದು ಅಕ್ಷರಶಃ ಸತ್ಯ. ಇದನ್ನು ವಿಜ್ಞಾನವೂ ಸಹ ಒಪ್ಪುತ್ತೆ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧಮೋಕ್ಷಯೋ. ಅಮೃತಬಿಂದು ಉಪನಿಷತ್ ಅಂತಕ್ಕಂಥ ಒಂದು ಉಪನಿಷತ್ತಲ್ಲಿ ಬರುವಂಥ ಈ ಮಂತ್ರ ಒಬ್ಬ ಮನುಷ್ಯನನ್ನು ಭೂಲೋಕದ ಭವಬಂಧನಗಳಿಗೆ ಸಿಲುಕಿಸೋದು ಮನಸ್ಸೇ, ಹಾಗೆಯೇ ಮೋಕ್ಷವನ್ನು ಕೊಡೋದು ಮನಸ್ಸೇ. ಬುದ್ಧ ಹೇಳ್ತಾನೆ, ಯದ್ಭಾವಂ ತದ್ಭವತಿ, ನೀನು ಹೇಗೆ ಭಾವಿಸ್ತೀಯೋ ಹಾಗೇ ಆಗ್ತೀಯಾ ಅನ್ನೋದು ಈ ಮಾತಿನ ಒಂದು ಆಶಯ.